ಗುಲ್ಬರ್ಗ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಏನು ಅನಧಿಕೃತವಾಗಿ ಸುಮಾರು 150 ಅಂಗಡಿಗಳು ಅನಧಿಕೃತವಾಗಿ ಅಲ್ಲಿ ಕಾರ್ಯನಿರ್ವಹಿಸ್ತಿದ್ವಿ. ನಾವು ಸುಮಾರು 2-3 ಬಾರಿ ಏನು ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಮನವಿ ಕೊಟ್ಟರು ಕೂಡ ಅಲ್ಲಿ ಯಾವುದೇ ಒಂದು ಪ್ರಯೋಜನ ಆಗ್ತಾಯಿಲ್ಲ. ಅದಕ್ಕೆ ಇವತ್ತು ಎಲ್ಲ ಸಂಘಟನೆಯವರು ನಾವು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಒಂದು ಮುತ್ತಿಗೆಯನ್ನು ಹಾಕಿದ್ದೀವಿ. ಇವತ್ತು ಕೂಡಲೇ ಏನು 150 ಅನಧಿಕೃತ ಅಂಗಡಿಗಳು ಸುಮಾರು 1, 2, 3 ಬಾರಿ ನೋಟಿಸ್ ಜಾರಿ ಆದರೂ ಕೂಡ ಅವ್ರ ಮೇಲೆ ಯಾವುದೂ ಆ್ಯಕ್ಷನ್ ಆಗಿಲ್ಲ. ಅಂತಿಮ ನೋಟಿಸ್ ಕೂಡ ಜಾರಿಯಾಗಿರುತ್ತದೆ, ಆದರೂ ಕೂಡ ಅವ್ರ ಮೇಲೆ ಯಾವುದೇ ಆ್ಯಕ್ಷನ್ ಆಗಿಲ್ಲ. ಸುಮಾರು 4, 5, 6 ಅಂಗಡಿಗಳು ಮಾತ್ರ ಅಲ್ಲಿ ತೆರವುಗೊಳಿಸಿದರೆ ಇನ್ನು 130 ಅಂಗಡಿಗಳು ಅಲ್ಲಿ ತೆರವು ಮಾಡಬೇಕಾಗಿದೆ. ನಾವು ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರಿಗೆ ಸುಮಾರು 2 ಅಲ್ಲ 3 ಬಾರಿ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಆ ಮನವಿಯನ್ನು ಅದು ಕೊಟ್ಟರೂ ಕೂಡ ಯಾವುದೇ ಅಲ್ಲಿ ಪ್ರಯೋಜನ ಆಗಿಲ್ಲ. ಕೂಡಲೇ ಆ ಒಂದು 130 ರಾಜಸ್ಥಾನಿ ಏನು ಅನಧಿಕೃತವಾದ ಅಂಗಡಿಗಳು ಅವು ಕೂಡಲೇ ತೆರವು ಮಾಡಬೇಕು. ಅಲ್ಲಿ ಕೃಷಿಗೆ ಸಂಬಂಧಪಟ್ಟ ಯಾವುದೇ ಕಾರ್ಯಚಟುವಟಿಕೆ ನಡೀತಾ ಇಲ್ಲ. ಅಲ್ಲಿ ಕೃಷಿಗೆ ಸಂಬಂಧಿಸಿದ ಮತ್ತೊಂದು ಕಾರ್ಯಚಟುವಟಿಕೆ ಯಾವುದಪ್ಪ ಅಂತಂದರೆ ಅಲ್ಲಿ ಅವತ್ತು ಟೈಲ್ಸ್ ಆಗಿರ್ಬೋದು, ಗ್ರಾನೈಟ್ ಆಗಿರ್ಬೋದು, ಮಾರ್ಬಲ್ ಆಗಿರ್ಬೋದು, ಮತ್ತು PVC pipe ಆಗಿರ್ಬೋದು, ಮತ್ತು ತಂಪು ಪಾನೀಯ ಆಗಿರ್ಬೋದು, ಹೀಗೆ ಪ್ಲಾಸ್ಟಿಕ್ ವಸ್ತುಗಳಾಗಿರ್ಬೋದು, ಅಂಥವು ಮಾತ್ರ ಇವತ್ತು ಕೃಷಿ ಉತ್ಪನ್ನದ ಮಾರುಕಟ್ಟೆಯಲ್ಲಿ ಮಾರಾಟ ಆಗ್ತದೆ. ಕೂಡಲೇ ಇದು ನಿಷೇಧ ಆಗಬೇಕಂತ ಹೇಳಿ ಇವತ್ತು ನಮ್ಮದೆಲ್ಲ ಮನವಿ ಇದೆ.
ಸಮಸ್ಯೆ.
ಮಂಜುನಾಥ್ ಭಂಡಾರಿ, ದಲಿತ ಸೇನೆ ಜಿಲ್ಲಾಧ್ಯಕ್ಷರು, ಗುಲ್ಬರ್ಗ.
ಏನು ನಮ್ಮ ಕಲಬುರಗಿಯಲ್ಲಿ APMC ರಾಜಸ್ಥಾನಿಯವರ ಹಾವಳಿ ಏನು ನಡೆದಿದೆ, ಅದು ಈಗಲ್ಲ, ಸುಮಾರಾಗಿ 7 ವರ್ಷದಿಂದ 10 ವರ್ಷದಿಂದ ಇವತ್ತು ಕಲಬುರಗಿಯಲ್ಲಿ ಕೂಡ ಇವತ್ತೇನಪ್ಪ ಅಂತಂದರೆ APMCಯಲ್ಲಿ ಇವತ್ತು ಟೈಲ್ಸ್ ಆಗಿರ್ಬೋದು, ಪೈಪ್ ಆಗಿರ್ಬೋದು, ಇವತ್ತು ಇನ್ನಿತರ ಎಲ್ಲ ವಸ್ತುಗಳನ್ನು ಮಾರಾಟಕ್ಕೆ ಈಗ ಬಂದದ್ದಲ್ಲದು. ಸುಮಾರಾಗಿ 8-9 ವರ್ಷಗಳಿಂದ ಸತತವಾಗಿ ಇವತ್ತೇನು ರಾಜಸ್ಥಾನಿ ಕಲಬುರಗಿಯಲ್ಲಿ ಬಂದು APMCಯಲ್ಲಿ ಇವತ್ತೇನು ನಡೆಸ್ತಾ ಇದ್ದಾರೆ, ಅದು ಕೂಡಲೇ ನಿಲ್ಲಬೇಕು. ಈಗ ನಾವು ಕಾಂಗ್ರೆಸ್ ಅದು ಏನು ಅಂತ ಇಲ್ಲ, ಸುಮಾರಾಗಿ BJP government ಇದ್ದಾಗಲೂ ಕೂಡ ಇವತ್ತೇನಪ್ಪ ಅಂತಂದ್ರೆ ಇವತ್ತು APMCಯಲ್ಲಿ ಹಾವಳಿ ನಡೆದದ, ಅದು ಕೂಡಲೇ ನಿಂದಿರಿಸಬೇಕು. ಈ ನಮ್ಮ APMC ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಬಾರ್ದು. ಅದಕ್ಕೆ ಬೇಗನೆ ಏನಪ್ಪ ಅಂತಂದ್ರೆ ತೆರವುಗೊಳಿಸಿ ಅದಕ್ಕೆ ರಾಜಸ್ಥಾನಿ ಅವತ್ತೇನು ACMPಯಲ್ಲಿ ನಡೆದದ ಅವು ಹಾವಳಿ ನಿಲ್ಲಿಸಬೇಕು. ಅದು ಟೈಲ್ಸ್ ಮಾರ್ಬಲ್ದಲ್ಲ, ಇವತ್ತು ರೈತರ ಹಿತದೃಷ್ಟಿಯಿಂದ ಇವತ್ತು ಕಲಬುರಗಿಯಲ್ಲಿ APMC ಇದೆ. ಆ ನಿಟ್ಟಿನಲ್ಲಿ ಇವತ್ತೇನಪ್ಪ ಅಂತಂದ್ರೆ ಅದು ಕೂಡಲೇ ನಿಲ್ಲಬೇಕು. ಇದು ನಿಂತಿಲ್ಲಪ್ಪ ಅಂತಂದರೆ ಮತ್ತೆ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದ. ಎಲ್ಲ ಸಂಘಟನೆಗಳು ಕೂಡಿ ಇವತ್ತೇನು ನಾವು ಕಲಬುರಗಿಯಲ್ಲಿ ಇವತ್ತೇನು APMC ಇವತ್ತು ರಾಜಸ್ಥಾನಿ ದುಕಾನುಗಳನ್ನು ವಾಪಸ್ ಆಗಲಿ ಅಂತೇಳಿ ನಾವು ಎಲ್ಲರಿಗೂ ಕೂಡ ನಾವು ಕೃತಜ್ಞತೆ ಹೇಳುತ್ತಾ ಮತ್ತೊಮ್ಮೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಯಾವ ರಾಜಕಾರಣಿಗೂ ನಾವು ಇವತ್ತು ಮಾಡ್ತಾ ಇಲ್ಲ. ಸುಮಾರಾಗಿ ಇದು 7-8 ವರ್ಷದಿಂದ 10 ವರ್ಷದಿಂದ ಇದು APMCಯಲ್ಲಿ ನಡೆದದ. ಹಿಂದಿದ್ದಂಥ ಸರ್ಕಾರ ಅದಕ್ಕೆ ಬೆಂಬಲ ಕೊಟ್ಟು ಇವತ್ತು APMC ಅಲ್ಲಿ ಇವತ್ತೇನಪ್ಪ ಅಂತಂದರೆ ಇವತ್ತು ನಡೆಸ್ಯಾರ. ಕೂಡಲೇ ಅದು ವಾಪಸ್ ಆಗಲಿ ಅಂತೇಳಿ ಎಲ್ಲ ನಮ್ಮ ಎಲ್ಲ ಇವತ್ತೇನು ನಮ್ಮ ಸಂಘಟನೆಗಳು ಕೂಡಿ ಇವತ್ತೇನು ನಾವು ಮಾಡಿದ್ದೀವಿ, ಇವತ್ತು ಯಶಸ್ವಿಯಾಗಿ ಬಂದದಂತ ಹೇಳಿ ನಾನು ಹೇಳಕ್ಕೆ ಬರ್ತೀನಿ. ನನ್ನ ಹೆಸರು ನಾಗೇಂದ್ರಪ್ಪ ತಂಬಿ, ಜಿಲ್ಲಾಧ್ಯಕ್ಷ, ಕಲಬುರಗಿ.
ಇವತ್ತಿನ ದಿವಸ ನೆಹರು ಗಂಜ ಕೃಷಿ ಮಾರುಕಟ್ಟೆ ಉತ್ಪನ್ನ ಮಾರುಕಟ್ಟೆ ಏನು ಗಂಜಿದೆ, ಆ ಗಂಜಿನ ಏರಿಯಾದಲ್ಲಿ ಇವತ್ತು ತೊಗರಿ ನಾಡು ಅಲ್ಲಿ ಬರ್ತಕ್ಕಂಥ ಅಂಗಡಿಗಳನ್ನು ತೊಗರಿ ಅಡತಿಗಳಿಗೆ ಮಾತ್ರ ಕೊಡಬೇಕು ಅಧಿಕಾರಿಗಳನ್ನು. ಇವರು ರಾಜಸ್ಥಾನಿ ಅಂಗಡಿಗಳನ್ನು, ಇವರು ಪ್ಲಾಸ್ಟಿಕ್ ಅಂಗಡಿ ಆಗಿರ್ಬೋದು, ಪೈಪ್ ಅಂಗಡಿ ಆಗಿರ್ಬೋದು, ಥಮ್ಸಪ್ ಕೋಕೋಕೋಲ ಆಗಿರ್ಬೋದು, ಆಮೇಲೆ ಇನ್ನಿತರ ಫೈನಾನ್ಸ್ಗಳು ಆಗಿರ್ಬೋದು, ಟೈಲ್ಸ್ ಆಗಿರ್ಬೋದು, ಇಂಥ ಥರ ಅಂಗಡಿಗಳಿಗೆ ಇವರು ಏನು ಅನುಕೂಲ ಮಾಡಿಕೊಟ್ಟ ಅವರು ಕೊಟ್ಟಿದ್ದಾರೆ. ಇವು APMC ಕೃಷಿ ಮಾರುಕಟ್ಟೆ ಇಲಾಖೆದವರು ಅಧಿಕಾರಿಗಳು ಇವತ್ತು ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನೇರ ಹೊಣೆ APMCದವರು. ಅದಕ್ಕೆ ಇವರು ಭ್ರಷ್ಟ ಅಧಿಕಾರಿಯಾಗಿದ್ದಾರೆ. ಅಲ್ಲಿ ಕಾನೂನು ಪ್ರಕಾರ ಅಂದ್ರೆ ಎಲ್ಲಂದರೆ ಇತ್ತ ಅಡತಿ ಅಂಗಡಿಗಳಾಗಬೇಕು, ಅಡತಿ ಅಂಗಡಿಗಳಾಗಬೇಕು. ಇವ್ರು ಬಿಟ್ಟು ಇವರು ಎಲ್ಲರೇ ಹಮಾಲಗೋಸ್ಕರ, ಇವರು ದುಡ್ಡಿಗೋಸ್ಕರ ಭ್ರಷ್ಟಾಚಾರ ಮಾಡಕತ್ತಾರೆ. ಅದಸ್ಕೊಳ್ಳಿ ನಾವು ಇವ್ರಿಗೆ ಖಂಡಿಸ್ತಾ ಇದ್ದೀವಿ. ಇವತ್ತು ಯಾರೇ ಅಧಿಕಾರಿ ಆಗಿರ್ಬೋದು, ಕಾನೂನು ಕ್ರಮ ಇವತ್ತು ಜರುಗಿಸ್ಬೇಕು. ಮತ್ತು ಅವ್ರ ಮೇಲೆ ಕಾನೂನು ಕ್ರಮ ತೆಗೆಸಿ ಅವು ಯಾವ 155 ಅಂಗಡಿ ಇವ, ಆ ಅಂಗಡಿಗಳನ್ನು ತೆರವುಗೊಳಿಸ್ಬೇಕು. ಒಂದು ವೇಳೆ ನೀವು ಈಗಾಗಲೇ ಹೇಳಿದ್ರು 7 ಅಂಗಡಿ ನೋಟಿಸ್ ಬಂದ 130 ಬಾಕಿ ಇವ, ಅವು 130 ಅಂಗಡಿ ಇಲ್ಲ ಅವ್ರಿ. ಭ್ರಷ್ಟ ಅಧಿಕಾರಿ ಅವ್ರ ಜೇಬಿನಲ್ಲಿ ನಡೆದದ. ಪ್ರತಿ ಮಂತ್ಲಿ ಅವ್ರಿಗೆ ಮಾಮೂಲಿ ಬರ್ತದ. ಅದಂಥ ಅಧಿಕಾರಿಗಳನ್ನು ಇವತ್ತು ಕಾನೂನು ಪ್ರಕಾರ ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ಆಗಿರ್ಬೋದು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಇವ್ರ ಮೇಲೆ ಯಾರ್ಯಾರು ತಪ್ಪಿಸ್ತಾರ ಇವ್ರು ಕಾನೂನು ಜರುಗಿಸ್ಬೇಕು, ಇವ್ರು ಅಮಾನತುಗೊಳಿಸ್ಬೇಕು. ಯಾಕಂದರೆ ಭ್ರಷ್ಟ ಅಧಿಕಾರಿಗಳ, ಭ್ರಷ್ಟ ಅಧಿಕಾರಿಗಳು. ಆಮೇಲೆ ಈಗ ನಾನು ಒಂದು ಸುಲ್ತಾನ್ಪುರದಲ್ಲಿ ಮಾರುಕಟ್ಟೆಯಲ್ಲಿ ಒಂದು ನೋಡಿದೆ, ಇದು ಭೀ ಅವರಿಗೆ ಮಾರುಕಟ್ಟೆ ಸುಲ್ತಾನ್ಪುರ ಬರ್ತದೆ. ಅಲ್ಲಿ ಒಂದು ಟೀಮರ ಅಂಗಡಿ ಒಬ್ಬ ವ್ಯಾಪಾರ ಮಾಡ್ಬೇಕಾದ್ರೆ ಅವ್ರಿಗೆ ಭ್ರಷ್ಟ ಅಧಿಕಾರಿ ತಿಂಗಳಿಗೆ 4,000 ರೂಪಾಯಿ ಕೊಡ್ತಾ ಇರ್ತಾರೆ, ಅವು ಮಾಮೂಲಿ. ಅದಕ್ಕೆ ಇವರು APMC ಭ್ರಷ್ಟ ಅಧಿಕಾರಿಗಳೇ, ಇವರನ್ನು ಕೂಡ ಇವ್ರು ಭೀ ಇವ್ರು ಕಾನೂನು ಕ್ರಮ ಜರುಗಿಸಿ ಇವರು ಅಮಾನತುಗೊಳಿಸ್ಬೇಕಂತ ಕರ್ನಾಟಕ ವಿಷಯನ ಕಲಬುರಗಿ ತಾಲೂಕು ಅಧ್ಯಕ್ಷ ಕಲ್ಯಾಣಿ ಸ್ಥಳವಾರ.